ಎಲ್ಲ ನನ್ನ ಪ್ರಿಯ ವೀಕ್ಷಕರೇ ನಮಸ್ಕಾರಗಳು. ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಒಂಬತ್ತನೇ ತಾರೀಕು ಶುಕ್ರವಾರ ನಾಗರ ಪಂಚಮಿ ಹಬ್ಬ ನಮ್ಮ ಉತ್ತರ ಕರ್ನಾಟಕದಲ್ಲಿ ಬಹಳ ಅದ್ಭುತವಾಗಿ ಆಚರಣೆ ಮಾಡ್ತಾರೆ. ಪ್ರತಿಯೊಬ್ಬರು ಮನೆಯಲ್ಲಿ ಬಡವರು ಶ್ರೀಮಂತರು ಎಲ್ಲರೂ ಈ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಿದ್ದರು. ಇತ್ತೀಚಿನ ದಿನಗಳಲ್ಲಿ ಸ್ನೇಹಿತರೆ, ಈ ವಿಡಿಯೋ ನೋಡೋದಕ್ಕೂ ಮುಂಚೆ Nagaraj kottur YouTube channel ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಈ ನಾಗರ ಪಂಚಮಿ ಹಬ್ಬ ಈ ಶ್ರಾವಣ ಮಾಸದಲ್ಲಿ ಮೊದಲನೇ ಹಬ್ಬ ಬಹಳ ಸಡಗರದಿಂದ ಬಹಳ ಅದ್ಭುತದಿಂದ ಈ ಹಬ್ಬ ನಾವು ಚಿಕ್ಕ ಹುಡುಗರಿದ್ದಾಗ ತುಂಬ ಚೆನ್ನಾಗಿ ಎಲ್ಲರೂ ಅಕ್ಕ ತಂಗಿ ಸಂಬಂಧಿಕರು ಎಲ್ಲರೂ ಸೇರ್ಕೊಂಡು ಹಬ್ಬ ಮಾಡೋದಂದ್ರೆ ಹಬ್ಬ ಎಷ್ಟು ಚಂದ ಇರೋದಂದರೆ ಭಾಳ ಚಂದ ಇರೋದು ಹಬ್ಬ ಮಾಡೋದು. ಈ ನಾಗರ ಪಂಚಮಿ ಹಬ್ಬ ಬಂದರೂ ಸಾಕು ನಮ್ಮೆಲ್ಲರಿಗೂ ಭಾಳ ಖುಷಿ. ಆ ಒಂದು ದಿವಸ ಆಟ ಆಡೋದು, ಮೂರು ದಿವಸ ಮಾಡ್ತಾರೆ ನಾಗರ ಪಂಚಮಿ ಹಬ್ಬನ. ಮೂರು ದಿವಸ, ಒಂದು ದಿನ ರೊಟ್ಟಿ ಹಬ್ಬ, ಒಂದು ದಿವಸ ಉಂಡಿ ಹಬ್ಬ, ಇನ್ನೊಂದು ದಿವಸ ಹೋಳಿಗೆ ಹಬ್ಬ, ಮೂರು ದಿವಸ ಮಾಡ್ತಾರೆ. ಭಾಳ ಅದ್ಭುತವಾದ ಹಬ್ಬ. ನಿಜವಾಗ್ಲೂ ನೆನೆಸ್ಕೊಂಡ್ರೆ ಭಾಳ ತುಂಬ ಯಾಕಪ್ಪ ಇಷ್ಟು ಬೇಗ ನಮಗೆ ವಯಸ್ಸಾಯಿತು ಅಂತ ಒಂದು ಬೇಜಾರಾಗುತ್ತೆ. ಅಷ್ಟು ಚಂದ ಹಬ್ಬ ಉತ್ತರ ಕರ್ನಾಟಕದಲ್ಲಿ ಈ ನಾಗರ ಪಂಚಮಿ ಹಬ್ಬ. ಈ ಇವಾಗ ಕೆಲವು ಕೆಲವು ವರ್ಷಗಳಿಂದ ಈ ಟಿ ವಿ ಮಾಧ್ಯಮಗಳು ಬಂದಾಗಲಿಂದ ಈಗ ಕೆಲವು ಕಡೆ ಇಲ್ಲಿ ಬೆಂಗಳೂರಲ್ಲಿ ಸ್ವಲ್ಪ ಜನ ಹೋಗಿ ಹುತ್ತಕ್ಕೆ ಹಾಲಾಕಿ ಬರ್ತಾರೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಮಾಡಲ್ಲ. ಆದರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಏನು ಜೋಕಾಲಿ ಕಟ್ಕೊಂಡು ಆಟ ಆಡ್ಕೊಂಡು ನಾವೆಲ್ಲ ಅಕ್ಕ ತಂಗಿಯರೆಲ್ಲ ಅಣ್ಣ ತಮ್ಮ ಎಲ್ಲ ಜೊತೆ ಸೇರ್ಕೊಂಡು ನಾಗಪ್ಪನಿಗೆ ಹಾಲಾಕಿ ಭಾಳ ಅದ್ಭುತವಾದ ಈ ನಾಗರ ಪಂಚಮಿ ಹಬ್ಬನ ಆಚರಣೆ ಮಾಡ್ತಾಯಿದ್ವಿ. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ ಹಬ್ಬಗಳನ್ನು ಮಾಡುವಲಿಕ್ಕೆ ಯಾರಿಗೂ ಪುರ್ಸೊತ್ತಿಲ್ಲ. ಯಾಕಂದರೆ ಈ ಏನು ಒಂದು ಕುಟುಂಬ ಸಮೇತ ಹಬ್ಬ ಮಾಡಿರ್ತಕ್ಕಂಥ ದಿನಗಳು ಎರಡು ಸಾವಿರದ ಇಸ್ವಿಗೆ ಲಾಸ್ಟ್ ಆಯಿತು. ಎರಡು ಸಾವಿರದಿಂದ ಈಚೆಗೆ ಯಾರು ಕೂಡ ಎಲ್ಲರೂ ಒಟ್ಟಿಗೆ ಸೇರಿ ಹಬ್ಬಗಳನ್ನು ಮಾಡುವುದು ತುಂಬ ಕಡಿಮೆ. ಯಾಕಂದರೆ ಜೀವನ ಆ ಥರ ಆಗಿಬಿಟ್ಟಿದೆ, ಜೀವನನ ಆ ಥರ ಮಾಡ್ಕೊಂಬಿಟ್ಟಿದ್ದಾರೆ. ಎಲ್ಲ ಪುರ್ಸೊತ್ತಿಲ್ದಿರ್ತಕ್ಕಂಥ ಜನಗಳು ಇವತ್ತು ನೋಡಿ. ನಾವು ಕೂಡ ಊರಿಗೆ ಹೋಗಿಲ್ಲ ಹಬ್ಬಕ್ಕೆ, ಕೆಲಸ ರಜೆ ಕೇಳಿದ್ರು ಕೊಡಲ್ಲ ಅಂಥ ಪರಿಸ್ಥಿತಿಯಲ್ಲೇ ನಾವು ಇವತ್ತು ಜೀವನ ಮಾಡ್ತಾಯಿದ್ದೀವಿ. ಎಲ್ಲ ಪುರ್ಸೊತ್ತಿಲ್ಲ, ಯಾರೂ ಪುರ್ಸೊತ್ತಿಲ್ಲ. ಆ ರೀತಿ ಇವತ್ತು ನಾವು ಬದುಕ್ತಾ ಇದ್ದೀವಿ. ಏನಕ್ಕೋಸ್ಕರ ಗೊತ್ತಿಲ್ಲ, ಆದರೆ ಪುರ್ಸೊತ್ತಿಲ್ಲದ ಜೀವನ ಮಾಡ್ತಾಯಿದ್ದೀವಿ. ಹಬ್ಬಗಳು, ಆ ಸಂಭ್ರಮ ಆಚರಣೆಗಳು ಇವತ್ತು ನಿಂತು ಹೋಗ್ಬಿಟ್ಟಿದ್ದಾವೆ. ಇವತ್ತು ನೋಡಿ, ಅಪ್ಪ ಅಮ್ಮ ಒಂದು ಕಡೆ, ಮಕ್ಕಳು ಒಂದು ಕಡೆ, ಮೊಮ್ಮ ಮಕ್ಕಳನ್ನ ಇನ್ನೊಂದು ಕಡೆ, ಹೆಂಡತಿ ಮಕ್ಕಳು ಒಂದು ಕಡೆ, ಮೊಮ್ಮಕ್ಕಳು ಇನ್ನೆಲ್ಲೋ ಒಂದು ಕಡೆ ಹಾಸ್ಟೆಲಲ್ಲಿ ಇರ್ತವೆ. ಆ ರೀತಿ ಇವತ್ತು ನಾವು ಯಾಕೆ ನಮ್ಮ ಮಕ್ಕಳು ಚೆನ್ನಾಗಿರಬೇಕು, ನಾವು ಕಷ್ಟ ಬಿದ್ದಿದ್ದೀವಿ, ನಮ್ಮ ಮಕ್ಕಳು ಕಷ್ಟ ಬೀಳಬಾರ್ದು. ಇದಕ್ಕೋಸ್ಕರ ಇವತ್ತು ಪ್ರತಿಯೊಂದು ತಂದೆ ತಾಯಿದರು ಇವತ್ತು ಅಂದರೆ ಮಾಧ್ಯಮ ವರ್ಗದವರು, ಮಧ್ಯಮ ವರ್ಗದವರು, ಬಡವರು, ಕೂಲಿ ಕಾರ್ಮಿಕರು, ಪುರ್ಸತ್ತಿಲ್ಲ, ನಾವು ಕಷ್ಟ ಬಿದ್ದಿದ್ದೀವಿ, ನಮ್ಮ ಮಕ್ಕಳು ಚೆನ್ನಾಗಿರಬೇಕು, ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು, ಅವ್ರ ಕಷ್ಟ ಬೀಳಬಾರ್ದು ಅಂತ ಅವ್ರನ್ನ ಓದಿಸ್ತಾರೆ. ಆದರೆ ಎಷ್ಟೇ ಓದಿದ್ರು ಕೂಡ ಇವತ್ತು ಕೆಲಸಗಳಿಲ್ಲ ಮಕ್ಕಳಿಗೆ. ಇವತ್ತು ಅಷ್ಟು ಸಡಗರ ಸಂಭ್ರಮದಿಂದ ಮಾಡಿರ್ತಕ್ಕಂಥ ಹಬ್ಬಗಳು ಇವತ್ತು ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಯಾವ ಊರಲ್ಲೂ ಕೂಡ ಇವತ್ತು ಹಳ್ಳೀಲಿ ಹಬ್ಬ ಮಾಡ್ತಾರೆ, ಆದರೆ ಅವಾಗಿರ್ ಏನು ಎರಡು ಸಾವಿರದ ಇಸ್ವಿ ಇತ್ತಲ್ಲ, ಅವ ಅದ್ನ ಈಚೆಗೆ ಎಂಬತ್ತು, ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು, ಎರಡು ಸಾವಿರದ ಇಸ್ವಿ ಲಾಸ್ಟ್ ಮುಗಿದೋಯ್ತು ಅವಾಗಲೇ. ಅಷ್ಟು ಚೆಂದಾಗಿ ಹಬ್ಬ ಮಾಡ್ತಾಯಿದ್ರು. ಆ ಉಂಡಿ, ಎಂತೆಂಥ ಉಂಡಿಗಳು, ಎಂತೆಂಥ ಜೋಕಾಲಿ ಆಟ, ಎಂತೆಂಥ ಆಟಗಳು, ನಿಜವಾಗ್ಲೂ ಆ ಸಂಭ್ರಮ ಆಚರಣೆ ಇಲ್ಲ ಇವತ್ತು. ಆ ತಂದೆ ತಾಯಿ ಇವತ್ತು ಮಕ್ಕಳಿಗೆ ತೋರಿಸ್ತಾ ಇಲ್ಲ, ಹಬ್ಬಗಳನ್ನು ಸರಿಯಾದ ರೀತಿಯಲ್ಲಿ ಮಾಡ್ತಾ ಇಲ್ಲ, ಹಬ್ಬಗಳಲ್ಲಿ ನಮ್ಮ ಮಕ್ಕಳಿಗೆ ಆಟ ಆಡೋದು ಸರಿಯಾಗಿ ತೋರಿಸ್ತಾ ಇಲ್ಲ. ಇವತ್ತು ಬರೀ ಮಕ್ಕಳನ್ನ ಓದಿ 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 ಅಂತ ಮಕ್ಕಳಿಗೆ ಒಂಥರ ಹಿಂಸೆ ಕೊಡ್ತಾ ಇದ್ದಾರೆ. ಅವು ಏನು ಓದಿದ್ರೆ ಏನು ಪ್ರಯೋಜನ? ಇವತ್ತು ಮಾ ತಂದೆ ತಾಯಿ ಮೇಲೆ ಪ್ರೀತಿ ಇಲ್ಲ. ಯಾವನ ಯಾವನೋ ಸಿನಿಮಾ ನಟರ ಮೇಲೆ ನಾನು ಅವ್ರಿಗೆ ಜೀವ ಕೊಡ್ತೀನಿ, ಅವ್ರಿಗೆ ಉಸಿರು ಕೊಡ್ತೀನಿ, ಅವ್ರಿಗೆ ಪ್ರಾಣ ಕೊಡ್ತೀನಿ, ಇನ್ನೇನೇನೋ ಕೊಡ್ತೀನಿ ಅಂತಂದು ಹೇಳ್ಬಿಟ್ಟು ಇವತ್ತು ತಂದೆ ತಾಯಿಗೆ ಬೆಲೆನೇ ಇಲ್ಲ. ಇವತ್ತು ಅಪ್ಪ ಅಮ್ಮನಿಗೆ ಬೆಲೆನೇ ಇಲ್ಲ ಇವತ್ತು. ಆ ರೀತಿ ಇವತ್ತು ತಂದೆ ತಾಯಿ ಇದ್ದರು ಮಕ್ಕಳಿಗೆ ಬುದ್ಧಿ ಕಲಿಸಿದ್ದಾರೆ. ಆದರೆ ನಿಜವಾಗ್ಲೂ ನಾವು ಬೆಳೆದು ಬೆಳೆದು ಬಂದಿರತಕ್ಕಂಥ ದಾರಿ ಭಾಳ ಅದ್ಭುತವಾಗಿತ್ತು, ಭಾಳ ಕಷ್ಟಕರವಾಗಿತ್ತು. ಅದಕ್ಕೋಸ್ಕರ ನಾವಿವತ್ತು ನಾವು ಯಾವುದನ್ನು ಹಳೇದು ಮರೆಯಲ್ಲ, ಮರೆಯೋಕ್ಕೂ ಆಗಲ್ಲ. ಅಷ್ಟೊಂದು ಅದ್ಭುತವಾಗಿ ಆಟ ಆಡ್ಕೊಂಬಂದಿದ್ದೀವಿ, ಅದ್ಭುತವಾದ ಜೀವನ ಮಾಡಿದ್ದೀವಿ, ಓದ್ಕೊಂಡು ಓದಿನ ಜೊತೆಗೆ ಕೂಲಿ ಮಾಡಿದ್ದೀವಿ, ಕೆಲಸ ಮಾಡಿದ್ದೀವಿ. ನಮಗೆ ಕಷ್ಟನೂ ತೋರಿಸಿದ್ದಾರೆ. ಅದಕ್ಕೋಸ್ಕರ ನಾವು ಒಂದು ಹಂತದಲ್ಲಿ ಚೆನ್ನಾಗಿದ್ದೀವಿ. ಆರಾಮಾಗಿ ಕೆಲಸ ಮಾಡ್ತೀವಿ, ಆರಾಮಾಗಿ ಊಟ ಮಾಡ್ತೀವಿ, ಆರಾಮಾಗಿ ನಿದ್ದೆ ಮಾಡ್ತೀವಿ. ಯಾವುದೇ ಟೆನ್ಷನ್ ಇಲ್ಲ, ಯಾವುದು ಸಾಲ ಮಾಡ್ಕೊಂಡಿಲ್ಲ, ನಮಗೆ ಯಾವುದೇ ಚಿಂತೆ ಇಲ್ಲ. ಏನಪ್ಪ ಅಂದರೆ ಚಿಂತೆ ಏನಪ್ಪ ಅಂದರೆ ಮುಂದಿನ ಮಕ್ಕಳ ಪರಿಸ್ಥಿತಿ ನೆನೆಸ್ಕೊಂಡ್ರೆ ಭಾಳ ಕಷ್ಟಕರವಾಗ್ತಾ ಇದೆ. ಅಂಥ ಕಷ್ಟ ಇದೆ ಮುಂದೆ, ಏನು ಸುಲಭ ಇಲ್ಲ, ಮುಂದೆ ಭಾಳ ಕಷ್ಟ ಇದೆ. ಮಕ್ಕಳಿಗೆ ಯಾರು ಕಷ್ಟ ತೋರಿಸಿಲ್ಲ ಇವತ್ತು. ಮಕ್ಕಳು ಇವತ್ತಿನ ಮಕ್ಕಳು ನಮಗೆ ನಾವು ವಯಸ್ಸಾದಾಗ ಏನು ಸಾಕ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ದೇವ್ರನ್ನೇ ಗೊತ್ತಿಲ್ಲ. ಇವತ್ತು ಎಷ್ಟೋ ಆಶ್ರಮಗಳು ನೋಡ್ಕೊಂತ ಇದೆ ಇವತ್ತು. ಇವಾಗಲೇ ಎಷ್ಟೋ ಆಶ್ರಮಗಳು ಇವತ್ತು ಪಾಪ ಎಲ್ಲ ತಂದೆ ತಾಯಿದ್ರು ಆಶ್ರಮದಲ್ಲಿದ್ದಾರೆ. ನಾನು ಸುಮಾರು ಆಶ್ರಮಗಳಿಗೆ ಹೋಗಿ ಬಂದಿದ್ದೀನಿ. ಸ್ನೇಹಿತರೆ, ದಯವಿಟ್ಟು ನಿಮ್ಮ ಮಕ್ಕಳಿಗೆ ಕಷ್ಟ ತೋರಿಸಿ, ಓದಿನ ಜೊತೆಗೆ ಕಷ್ಟ ತೋರಿಸಿ. ಮಕ್ಕಳು ಒಂದೇ ಕಷ್ಟ ಅನುಭವಿಸ್ತಾರೆ ಅವರು ಕೂಡ. ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ಚೆನ್ನಾಗಿರ್ತಾರೆ ಅವರು ಓದಿದರೆ. ಅದ್ರ ಜೊತೆಗೆ ನೀವು ಕಷ್ಟ ತೋರಿಸಿದ್ರೆ ಚೆನ್ನಾಗಿರ್ತಾರೆ. ಇಲ್ಲಾಂದರೆ ಅವನು ಯಾವನೇ ಇವನು ಯಾವನೇ ಓಡೋಯ್ತಾರೆ ಅಷ್ಟೇ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಬದಲಾವಣೆ ಆಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.